2024-25ನೇ ಸಾಲಿನ ಪೂರಕ ಅನುದಾನಗಳ ಬೇಡಿಕೆ ಹಾಗೂ ಧನ ವಿನಿಯೋಗ ಮಸೂದೆಗೆ ಲೋಕಸಭೆಯಲ್ಲಿ ಇಂದು ಅನುಮೋದನೆ ನೀಡಲಾಯಿತು. ಇದಕ್ಕೂ ಮುನ್ನ ಪೂರಕ ಅನುದಾನಗಳ ಬೇಡಿಕೆ ಕುರಿತ ಚರ್ಚೆಗೆ ಉತ್ತರಿಸಿದ ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್, ಕಳೆದ 3 ವರ್ಷಗಳಲ್ಲಿ ದೇಶದ ಸರಾಸರಿ ಜಿಡಿಪಿ ಪ್ರಗತಿ ಶೇಕಡ 8.3ರಷ್ಟು ದಾಖಲಾಗಿದೆ ಎಂದು ತಿಳಿಸಿದರು. ಜಗತ್ತಿನ ಇತರ ಅನೇಕ ದೇಶಗಳಿಗೆ ಹೋಲಿಸಿದರೆ ಭಾರತ ಗಮನಾರ್ಹ ಪ್ರಗತಿ ಹೊಂದಿದೆ. ವೇಗವಾಗಿ ಅಭಿವೃದ್ಧಿ ಹೊಂದುತ್ತಿರುವ ಅರ್ಥವ್ಯವಸ್ಥೆಯನ್ನು ಒಳಗೊಂಡಿದ್ದು, ಇದರ ಶ್ರೇಯಸ್ಸು ದೇಶದ ಜನರಿಗೆ ಸಲ್ಲುತ್ತದೆ. ಜನರ ಆಶಯಗಳಿಗೆ ಪೂರಕವಾದ ವ್ಯವಸ್ಥೆ ಕಲ್ಪಿಸಿರುವ ನಾಯಕತ್ವ ಸಹ ಮಹತ್ವದ್ದಾಗಿದೆ ಎಂದು ಹೇಳಿದರು. ಕಳೆದ 3 ವರ್ಷಗಳ ದಾಖಲೆ ಪರಿಶೀಲಿಸಿದರೆ ಒಟ್ಟಾರೆ 12 ತ್ರೈಮಾಸಿಕಗಳಲ್ಲಿ ಕೇವಲ 2 ತ್ರೈಮಾಸಿಕಗಳಲ್ಲಿ ಮಾತ್ರ ಶೇಕಡ 5.4ಕ್ಕಿಂತ ಕಡಿಮೆ ಪ್ರಗತಿ ದರ ಕಂಡುಬಂದಿದೆ. ಭಾರತ ಸ್ಥಿರವಾದ ಪ್ರಗತಿಯತ್ತ ಸಾಗುತ್ತಿದೆ. ಅಡುಗೆ ಅನಿಲ ದರ ಇತರ ದೇಶಗಳಲ್ಲಿ ಗರಿಷ್ಠ ಪ್ರಮಾಣದಲ್ಲಿದ್ದು, ಭಾರತದಲ್ಲಿ ದರ ಕನಿಷ್ಠ ಮಟ್ಟದಲ್ಲಿದೆ. ನಿರುದ್ಯೋಗ ದರ ಇಳಿಕೆಯಾಗಿದ್ದು 2017-18ರಲ್ಲಿ ಶೇಕಡ 6ರಷ್ಟಿತ್ತು, ಈಗ ಶೇಕಡ 3.2ಕ್ಕೆ ಇಳಿಕೆಯಾಗಿದೆ ಎಂದು ಹೇಳಿದರು. ಕಳೆದ 6 ವರ್ಷಗಳಲ್ಲಿ ಮಹಿಳಾ ಕಾರ್ಮಿಕರ ಸಂಖ್ಯೆ ಹೆಚ್ಚಳವಾಗಿದ್ದು, 2023-24ನೇ ಸಾಲಿನಲ್ಲಿ ಶೇಕಡ 41ರಷ್ಟು ಏರಿಕೆಯಾಗಿದೆ. ಗ್ರಾಮೀಣ ಮಹಿಳೆಯರ ಕೊಡುಗೆ ಇದರಲ್ಲಿ ಮಹತ್ವದ್ದಾಗಿರುವುದು ಗಮನಾರ್ಹ. ಕಾರ್ಮಿಕರ ಭವಿಷ್ಯ ನಿಧಿಗೆ ಪ್ರಸಕ್ತ ವರ್ಷದ ಮೊದಲ ಅವಧಿಯಲ್ಲಿ 91 ಲಕ್ಷ ಕಾರ್ಮಿಕರ ಸೇರ್ಪಡೆಯಾಗಿದೆ. ಈ ಪೈಕಿ ಗರಿಷ್ಠ ಪ್ರಮಾಣದ ಜನ 18ರಿಂದ 28ನೇ ವಯೋಮಾನದವರಾಗಿದ್ದಾರೆ ಎಂದರು. ಕಪ್ಪು ಹಣದ ನಿಯಂತ್ರಣಕ್ಕೆ ಕೇಂದ್ರ ಸರ್ಕಾರ ಅನೇಕ ಕ್ರಮಗಳನ್ನು ಕೈಗೊಂಡಿದ್ದು, ಲೆಕ್ಕಕ್ಕೆ ಸಿಗದ ಹಾಗೂ ಬಹಿರಂಗಪಡಿಸದ ವಿದೇಶಿ ಆಸ್ತಿಗೆ ಸಂಬಂಧಿಸಿ 120 ಪ್ರಕರಣಗಳಲ್ಲಿ ಕ್ರಮ ಕೈಗೊಳ್ಳಲಾಗಿದೆ. 582 ಬಹಿರಂಗಪಡಿಸದ ಆದಾಯ ಪ್ರಕರಣಗಳಲ್ಲಿ 33,000 ಕೋಟಿ ರೂಪಾಯಿಗಳನ್ನು ಪತ್ತೆ ಮಾಡಲಾಗಿದೆ. ಕಪ್ಪು ಹಣಕ್ಕೆ ಸಂಬಂಧಿಸಿದ ಪ್ರಕರಣಗಳ ನಿರ್ವಹಣೆಗೆ 2014ರಲ್ಲಿ ವಿಶೇಷ ತನಿಖಾ ದಳವನ್ನು ಸ್ಥಾಪಿಸಲಾಗಿದೆ ಎಂದು ತಿಳಿಸಿದರು. 2015ರ ಕಪ್ಪು ಹಣ ತಡೆ ಕಾಯ್ದೆಯ ಪರಿಣಾಮಕಾರಿ ಜಾರಿಗೆ ಸಂಬಂಧಿಸಿ ಸಮಗ್ರ ಹಾಗೂ ಕಠಿಣ ಕಾನೂನನ್ನು ಜಾರಿಗೊಳಿಸಲಾಗಿದೆ. ವಿದೇಶಿ ಆಸ್ತಿ ತನಿಖೆಗೆ ದೇಶಾದ್ಯಂತ 29 ಘಟಕಗಳನ್ನು ಸ್ಥಾಪಿಸಲಾಗಿದೆ. ಕಪ್ಪು ಹಣ ತಡೆ ಕಾಯ್ದೆಯ ಪರಿಣಾಮವಾಗಿ 2024-25ನೇ ಸಾಲಿನಲ್ಲಿ 2 ಲಕ್ಷ ತೆರಿಗೆದಾರರು ತಮ್ಮ ವಿದೇಶಿ ಆಸ್ತಿಗಳ ಕುರಿತು ಬಹಿರಂಗಪಡಿಸಿದ್ದಾರೆ. ದೇಶದಲ್ಲಿ 82 ಪ್ರಕರಣಗಳನ್ನು ಜಾರಿ ನಿರ್ದೇಶನಾಲಯ ನಿರ್ವಹಣೆ ಮಾಡುತ್ತಿದೆ. ಕಪ್ಪು ಹಣ ತಡೆ ಕಾಯ್ದೆಯಡಿ ಇದುವರೆಗೆ 2,655 ಕೋಟಿ ರೂಪಾಯಿಗಳನ್ನು ಸಂಗ್ರಹಿಸಲಾಗಿದೆ ಎಂದು ತಿಳಿಸಿದರು.
Many members observed it, many members commented on it, many, many members raised a doubt saying, is growth sustainable at all at the number that we projected in the BE? I'd like to touch upon some of the concerns. So, quarter two of this financial year has been challenging quarter for India and for most other economies of the world.